So hi ಎಲ್ಲ ಫ್ಯಾಮ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ. ಆ್ಯಕ್ಚುಲಾಗಿ ಬಂದು ಇವತ್ತು ಬ್ಯಾಂಗ್ಳೂರಲ್ಲೊಂದು mini ಮಂತ್ರಾಲಯ ಇರೋದು ಯಾರಿಗೂ ಗೊತ್ತಿರಲಿಲ್ಲ. ಸೊ ಅದನ್ನ ತೋರ್ಸೋಕೆ ಬಂದಿದ್ದೀನಿ. ಬನ್ನಿ ಗೈಸ್, ನೋಡುವ ಆ ದೇವಸ್ಥಾನ ಹೆಂಗಿದೆ ಅಂತ. ಸೊ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೊಸ ಹೊಸ್ದಾಗಿ ಯಾರು ನೋಡ್ತೀರೋ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's get the video guys. So guys, finally Raghavendra Swamy ದೇವಸ್ಥಾನದ ಹತ್ರ ಬಂದಾಯಿತು. ಬನ್ನಿ ಒಳಗಡೆ ಹೋಗೋಣ. ಗೈಸ್, ನೀವೇನೇ ಹೇಳಿ, ಯಾವ ಥರ ಒಂದು ದೇವಸ್ಥಾನಕ್ಕೆ ಹೋದರೆ ಅದೊಂದು ವೈಬ್ ಬರುತ್ತಲ್ಲ, ಅದು ಏನು ಹೇಳಬೇಕು ಅನ್ನೋದು ಗೊತ್ತಾಗಲ್ಲ. ಇನ್ನು ನಾನು ಆಚೆ ಕಡೆಯಿಂದಲೇ ನಂಗೆ ಒಂಥರ ಅದೇನೋ ಒಂಥರ ಹೇಳೋಕ್ಕೆ ಆಗಲ್ಲ, ಅದನ್ನು ಮಸ್ತು ಫೀಲ್ ಅನ್ನೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಸುತ್ತಮುತ್ತ ಎಲ್ಲ. ಅಂದರೆ ಆವಾಗಿನ ಕಾಲದಲ್ಲಿ ರಾಘವೇಂದ್ರ ಸ್ವಾಮಿ ಅವ್ರು ಹೆಂಗಿದ್ರು ಅನ್ನೋದು ಇಲ್ಲೊಂದು ಜಸ್ಟ್ ಒಂದು ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಸೊ ನೀವು ಅಲ್ಲಿ ಹೋಗಿ ಫ್ರೀ ಆಗಿದ್ದಾಗ ಓದಿ ಆ್ಯಂಡ್ ದೇವ್ರ ಹತ್ರ ಕುತ್ಕೊಂಡು ನೆಮ್ಮದಿಯಾಗಿ ಬೇಡ್ಕೊಳ್ಳಿ. ನಿಮ್ಗೆ ಎಲ್ಲೂ ಸಿಗದೆ ಇರೋ ನೆಮ್ಮದಿ ನಿಜ ಹೇಳ್ತೀನಿ, ಅಲ್ಲಿ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ಡೆಫಿನೆಟಾಗಿ ಒಂದು ಸತಿ ವಿಸಿಟ್ ಮಾಡಿ. ಆ Mantralaya ದಲ್ಲಿ ಹೆಂಗಿದೆಯೋ ಸೇಮ್ ಟು ಸೇಮ್ ಹಂಗೆ ಇದೆ ಅಂತಲೇ ಹೇಳ್ಬೋದು. ಮಸ್ತ್ ಅಂತಲೇ ಹೇಳ್ಬೋದು ಗೈಸ್. ಯಾಕಂದರೆ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದರೆ ನಿಮ್ಮ ಭಕ್ತಿನೆಲ್ಲ ಇಲ್ಲಿ ಬಂದು ತೋರಿಸಿದ್ರು ಆ ಸ್ವಾಮಿ ಎಲ್ಲೇ ಇದ್ರೂ ಒಳ್ದೇ ಒಲಿತಾರೆ, ಅದಂತೂ ನಿಜಾನೇ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಿದ್ದಂಗೆ ನಂಗಂತೂ ಶಾಕು, ಯಾಕಂದರೆ ಮೊಬೈಲ್ ಸೈಲೆಂಟ್ ಆಗಿರ್ಬೇಕಂತ ಫೋಟೋ ತೆಗಿಯೋಂಗಿರ್ಬೇಕು. ಪರವಾಗಿಲ್ಲ, ಹಂಗೆ ಕದ್ದು ಮುಚ್ಚಿ ಶೂಟ್ ಮಾಡ್ಕೊಳ್ಳೋಣ, ಏನಂತೀರ? ಅಲ್ಲಿಂದ ಬಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋದು ಹೋಗೋಕ್ಕಾಗುತ್ತಾ? ಸೊ ಅದಕ್ಕೆ ಬೇಗ ಬೇಗ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಗಾಯ್ಸ್, ನಿಮಗೆ ಇಲ್ಲಿಂದ ರಾಘವೇಂದ್ರ ಸ್ವಾಮಿ ಹೆಂಗೆ ಕಾಣ್ತಾ ಇರೋದು ನಂಗೆ ಸೀರಿಯಸ್ ಗೊತ್ತಿಲ್ಲ, ಬಟ್ ನೀವು ಒಂದ್ಸತಿ ಹೋಗ್ಬಿಟ್ಟು ಬನ್ನಿ ಅಂತ ಕೇಳ್ಕೊತೀನಿ ಗಾಯ್ಸ್. ಹಂಗೆ ಮುಂದೆ ನಡ್ಕೊಂಡ್ ಬರ್ತಾ ನಂಗೊಂದು ದೇವ್ರು ಕಾಣಿಸ್ತು, ಓಕೆನಾ? ಈ ದೇವ್ರು ಯಾವುದು ಅಂತ ಒಂದು ಜಸ್ಟ್ ಒಂದು ಕಮೆಂಟ್ ಮಾಡಿ ಗೈಸ್, ಯಾಕಂದರೆ ನಂಗೆ ಈ ದೇವ್ರು ಗೊತ್ತಿಲ್ಲ. ಮೇ ಬಿ ಇದು ಉತ್ಪತ್ತಿ ಆಗಿರುವಂಥ ದೇವಿ ಅನಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಾನು ಸಬ್ಸ್ಕ್ರೈಬ್ ಮಾಡ್ದಲ್ಲಿ ಇರೋರ್ಗು ಒಳ್ಳೇದು ಮಾಡು, ಸಬ್ಸ್ಕ್ರೈಬ್ ಮಾಡಂಗೆ ಮಾಡು ದೇವ್ರೆ ಅಂತ ಕೇಳ್ಕೊತಾ ಬನ್ನಿ ಗೈಸ್, ಮುಂದೆ ಹೋಗುವ. ನಮ್ಮ Raghavendra Swamy Temple ಮುಂದಕ್ಕೆ ಯಾವ ಥರ ಅಪ್ಡೇಟ್ ಆಗುತ್ತೆ ಅನ್ನೋದು ಒಂದು ಜಸ್ಟ್ ಒಂದು ಇವಾಗ ಇದು ಡಿಸೈನ್ ಮಾಡಿ ಇಕ್ಕಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಆದ್ರಿಂದ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಅದಾಗ ಕಾಲಕ್ಕೆ ನೋಡ್ಕೊಳ್ಳೋಣ. ಸೊ ಹಂಗೆ ಮುಂದಕ್ಕೆ ಬಂದರೆ ನಮ್ಮ Guru Raghavendra Swamy ಅವ್ರದ್ದು ಪೂರ್ತಿ ವಿಗ್ರಹನ ಪೂರ್ತಿ ಮುತ್ತಲ್ ಮಾಡಿದ್ದಾರೆ, ಓಕೆನಾ? 1008 ಮುತ್ತಲ್ಲಿ ಮಾಡಿದ್ದಾರೆ ಗೈಸ್. ನೋಡಿ, 1008 ಮುತ್ತಲ್ ಮಾಡಿದ್ದಾರೆ ಗೈಸ್. ಸೊ ಗೈಸ್, ಸ್ವಾಮಿ ದರ್ಶನ ಚೆನ್ನಾಗಿತ್ತು. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಆದರೂ ಒಂದು ಸೈಡ್ ಕವರ್ ಮಾಡಿದ್ದೀನಿ. ಎಸ್, ನೋಡಿದ್ರಲ್ಲ, ನೀವು ಅಲ್ಲಿ ದರ್ಶನ ಮಾಡಿಕೊಂಡು ನೀವು ಅನ್ನದಾಸೋಹ ಸಹ ಇರುತ್ತೆ ಇಲ್ಲಿ, ಬರ್ಬೋದು. ಇಲ್ಲೂ ಮಾರ್ನಿಂಗಿಂದ ಸ್ಟಾರ್ಟ್ ಆಗುತ್ತೆ ಇದು.
ಬನ್ನಿ ಗೈಸ್, ಒಳಗಡೆ ಹೋಗೋಣ. ಆ್ಯಂಡ್ ಒನ್ ಮೋರ್ ಥಿಂಗ್, ಇಲ್ಲೇನು ಅಂದರೆ ಬೇರೆಯವ್ರು ಬಂದು ಯಾರು ನಿಮಗೆ ಬಡಿಸಲ್ಲ, ಓಕೆನಾ? ಪ್ರಸಾದನ ನೀವಾಗಿ ನೀವು ತಟ್ಟೆಯಲ್ಲಿ ತೊಗೊಂಡು ಹೋಗಿ ಅಲ್ಲಿ ಕೊಟ್ಟರೆ ನಿಮಗೆ ಪ್ರಸಾದ ಕೊಡ್ತಾರೆ. ಆಮೇಲೆ ಏನಂದರೆ ಲಾಸ್ಟಿಗೆ ಪ್ರಸಾದ ತಿಂದಾದಮೇಲೆ ತೊಟ್ಟೆನ ನೀವೇ ತೊಳೆದಿಕ್ಬೇಕು. ಅದು ಇಲ್ಲಿ ಸ್ವಲ್ಪ ಒಳ್ಳೇದು ಅಂತಲೇ ಹೇಳ್ಬೋದು. ಯಾಕಂದರೆ ಮಾಡಿದುಣ್ಣು ಮಾರಾಯ, ಆ ಥರ ಇದು ಕಾನ್ಸೆಪ್ಟ್ ಚೆನ್ನಾಗಿತ್ತು. ಬಟ್ ಪ್ರಸಾದ ಅಂತ ನಿಜ ಇಲ್ಲ, ಅಲ್ಟಿಮೇಟ್ ಆಗಿತ್ತು ಗೈಸ್, ಮಸ್ತಾಗಿತ್ತು. ಒಂದ್ಸತಿ ಯಾರು ವಿಸಿಟ್ ಮಾಡಿದಾಗ ಹೆಂಗಿತ್ತು ಈ ಟೇಸ್ಟು ಅಂತ ಒಂದು ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಯಾರು ಹೋಗಿದ್ದೀರಾ ವಿಡಿಯೋ ನೋಡ್ಕೊಂಡು ಅಂತ. ಪ್ರಸಾದ ತಿಂದು ತಟ್ಟೆ ತೊಳೆದು ಆಮೇಲೆ ಸಿಗ್ತೀನಿ ಗೈಸ್. Raghavendra Swamy Temple ಅಂದಮೇಲೆ ಗೋಶಾಲೆ ಇದ್ದೇ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಮುದ್ದ ಇದೆ ಅಂದರೆ ಇದು. ಏಯ್ ಹಾಯ್ ಮಾಡು. ಸೊ ಚೆನ್ನಾಗಿದೆ. ಸೊ ಇನ್ನೂ ನಮ್ಮ ಚಾನಲ್ ಯಾರಾದ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆಯಾ? ಎಷ್ಟು ಮುದ್ದು ಇದೆ ಇದು, ಮುಟ್ಟಂಗಿಲ್ಲ ಅನಿಸುತ್ತೆ ಗೋಮಾತೆವಾ. So guys, on the way ನಿಮಗೆ Raghavendra Swamy ದರ್ಶನ ಮಾಡ್ಕೊಂಡು ಆಮೇಲೆ ನಿಮಗೆ ಇಲ್ಲಿ ಸಾಯಿಬಾಬಾ ಟೆಂಪಲ್ ಸಹ ಇದೆ. ಸೊ ಅಲ್ಲೂ ಒಂದು ಸತಿ ವಿಸಿಟ್ ಮಾಡಿ. ಆ್ಯಂಡ್ ನಿಮಗೆ ಇನ್ನೊಂದು ಏನು ಅಂತಂದರೆ, ನಾನು ಅಲ್ಲಿ Raghavendra Swamy Temple ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ವೀಡಿಯೋ ಎಲ್ಲ ಮಾಡಲಿಲ್ಲ ನನಗೆ, ಫೋನ್ ಕಿತ್ಕೊಂಡ್ಬಿಟ್ರು. ಆಮೇಲೆ ಹೆಂಗೋ ಮಾತಾಡಿ ಫೋನ್ ಇಸ್ಕೊಂಡು ಮಾಡಲ್ಲ ಅಂತ ಅಂದ್ವಿ. ಸ್ವಲ್ಪ ಸ್ವಲ್ಪ ಹಂಗೆ ಕದ್ದು ಮುಚ್ಚಿ ಆದರೂ ಕವರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಸಾಯಿಬಾಬಾ ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ ಗೈಸ್.
ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠದಲ್ಲಿ ಪ್ರಾರ್ಥಿಸಿಕೊಳ್ಳಬೇಕಾಗಿ ವಿನಂತಿ. ನಮ್ಮ ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠದಲ್ಲಿ ಶೀಘ್ರ ದರ್ಶನ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಬರಲಿರುವ ಭಕ್ತಾದಿಗಳು ಈ ಸೇವೆಯನ್ನು
ಗೈಸ್ ನೋಡಿದ್ರಲ್ಲ, ಈ ಒಂದು ಮಿನಿ ವ್ಲಾಗ್ ಇಷ್ಟ ಆಗಿರುತ್ತೆ. ಸೊ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಜಾಸ್ತಿ ವ್ಯೂಸ್ ಆನ್ ಮಾಡಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Take care, bye bye, love.